ಶಿರಾನಗರಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ಉಳಿತಾಯ ಬಜೆಟ್ ಮಂಡನೆ ಮಾಡಿದ ನಗರಸಭೆ ಅಧ್ಯಕ್ಷ ಜೀಷಾನ್ ಮಹಮೂದ್. ಶಿರಾನಗರಸಭಾ ಸಭಾಂಗಣದಲ್ಲಿ ನಡೆದ ಬಜೆಟ್ ಮಂಡನಾ ಸಭೆಯಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಜಯ್ ಕುಮಾರ್ ಅವರು ಆಯವ್ಯಯದ ವರದಿಯನ್ನ ಸರ್ವ ಸದಸ್ಯರ ಮುಂದೆ ಮಂಡಿಸಿದರು. ಒಟ್ಟು ನಲವತ್ತೆರಡು ಪಾಯಿಂಟ್ ಎಂಬತ್ತಾರು ಕೋಟಿ ರೂಪಾಯಿಗಳ ಆದಾಯವನ್ನ ನಿರೀಕ್ಷಿಸಲಾಗಿದ್ದು, ಇದರಲ್ಲಿ ನಲವತ್ತೊಂದು ಪಾಯಿಂಟ್ ಹತ್ತು ಕೋಟಿ ಪಾವತಿಗಳು ಇದ್ದು, ಒಟ್ಟಾರೆ ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗಳ ಉಳಿತಾಯ ಬಜೆಟ್ ಮಂಡಿಸಲಾಗಿದೆ. ನಂತರ ಮಾತನಾಡಿದ ನಗರಸಭಾ ಅಧ್ಯಕ್ಷ ಜೀಷಾನ್ ಮಹಮೂದ್, ಶಿರಾನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಹಿಂದಿರುವ ಜಾಗದಲ್ಲಿ ಶಿಥಿಲಗೊಂಡಿದ್ದ ಐಡಿಎಸ್ಎಂಟಿ ಮಳಿಗೆಗಳನ್ನು ತೆರವುಗೊಳಿಸಿದ್ದು, ಇದೇ ಜಾಗದಲ್ಲಿ ಒಂದು ವಾಣಿಜ್ಯ ಸಂಕೀರ್ಣವನ್ನ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಚಿಂತನೆ ನಡೆಸಲಾಗಿದ್ದು, ಅಲ್ಲದೆ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಸುಮಾರು ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಫುಡ್ ಕೋರ್ಟ್ ನಿರ್ಮಿಸಲು ಆಯೋಜಿಸಲಾಗಿದೆ. ಖಾಸಗಿ ಬಸ್ ನಿಲ್ದಾಣದಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿಯನ್ನ ಶೀಘ್ರ ಪ್ರಾರಂಭಿಸಲಾಗುವುದು. ನಗರದಲ್ಲಿ ಕಳ್ಳತನವನ್ನ ತಡೆಗಟ್ಟಲು ಆಯಾ ಕಟ್ಟಿನ ಜಾಗದಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಮತ್ತು ಸಂಚಾರ ದಟ್ಟಣೆ ಇರುವ ಸ್ಥಳಗಳಲ್ಲಿ ಸಂಚಾರಿ ದೀಪಗಳನ್ನು ಅಳವಡಿಸಲು ಸುಮಾರು ಮೂವತ್ತೈದು ಲಕ್ಷ ರೂಪಾಯಿಗಳನ್ನ ಮೀಸಲಿಡಲಾಗಿದೆ. ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಕೋಟೆ ಮಾರಮ್ಮನ ದೇವಸ್ಥಾನದ ಹತ್ತಿರ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮುದಾಯ ಭವನವನ್ನ ನಿರ್ಮಿಸಲಾಗುವುದು. ನಗರದ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ವಿವಿಧ ಇಲಾಖೆಗಳ ತೆರಿಗೆ ಮತ್ತು ಶುಲ್ಕಗಳನ್ನು ಪಾವತಿಸಲು ನಗರದ ಕೇಂದ್ರ ಭಾಗದಲ್ಲಿ ಶಿರಾ ಒನ್ ಸ್ಥಾಪಿಸಲಾಗುವುದು. ಈಗಾಗಲೇ ಪ್ರಾರಂಭವಾಗಿರುವ ಬೀದಿ ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನ ಮುಂದುವರಿಸಲಾಗುವುದು. ಬಿಡಾಡಿ ದನಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ನಗರದ ವಿವಿಧ ಭಾಗಗಳಲ್ಲಿ ಎಲ್ಇಡಿ ಸ್ಕ್ರೀನ್ಗಳನ್ನು ಅಳವಡಿಸಿ ನಗರಸಭೆಯಲ್ಲಿ ನೀಡಲಾಗುವ ಸೇವೆಗಳ ಮಾಹಿತಿಗಳನ್ನು ಪ್ರದರ್ಶಿಸಲಾಗುವುದು. ನಗರಸಭೆಯ ನೂತನ ಕಚೇರಿಯನ್ನ ಮಿನಿ ವಿಧಾನಸೌಧದ ಹತ್ತಿರ ನಿರ್ಮಿಸಲು ಸುಮಾರು ಎರಡು ಎಕರೆ ಜಾಗವನ್ನ ಗುರುತಿಸಲಾಗಿದೆ. ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಿಸಲು ಯೋಜಿಸಲಾಗಿದೆ ಎಂದು ತಿಳಿಸಿದರು. ಬಜೆಟ್ ಮಂಡನಾ ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷ ಲಕ್ಷ್ಮೀಕಾಂತ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಜಯ್ ಕುಮಾರ್, ಪೌರಾಯುಕ್ತ ರುದ್ರೇಶ್ ಕೆ, ನಗರಸಭೆ ಲೆಕ್ಕಿಗರು ವಿಶ್ವೇಶ್ವರ್ ವೈಎ, ಕಂದಾಯ ಅಧಿಕಾರಿ ಮಂಜುನಾಥ್ ಸೇರಿದಂತೆ ನಗರಸಭಾ ಸದಸ್ಯರುಗಳು ಹಾಜರಿದ್ದರು.
ಬೇಡ, ನಾವು ಮೂವರ ಬಗ್ಗೆ ಎಲ್ಲ ಮಾತಾಡವ. ಯಾಕಂದ್ರೆ ಹೊಸ ಅಧ್ಯಕ್ಷ ಇದ್ದಾರೆ, ಪಾಪ ಅವ್ರದ್ದು ಇಲ್ಲಿ ಸಿಗ್ನೇಚರ್ ಆಗ್ಲಿ ಎಫರ್ಟ್ ಆಗ್ಲಿ ಬರಲ್ಲ. ರಮಣ ಇಂಪಾರ್ಟೆಂಟ್ ಕೇಳ್ಕೊಂಡ್ಬಿಡು, ಪೇಪರ್ ಓದಿರಲ್ಲ, ಯಾಕಂದ್ರೆ ಟೌನ್ ಬ್ಯಾಂಕ್ ಅಂತ ಹೇಳಿ ಇದಿರ್ತತಿ, ಟೆನ್ಷನ್ ಇರ್ತದೆ, ಅದು ಮರ್ತಿರ್ತೀಯ. ಹೌದು, ಅಲ್ಲ ಪೇಪರ್ ಯಾರಲ್ಲಿ ಮಂಜುನಾಥ ಅಲ್ಲ, ಪೇಪರ್ ಬಂದತಿ. ಟೌನ್ ಮರ್ಯಾದೆ ಹೋಗೋದ್ ಬೇಡ.
ದಯಮಾಡಿ ಈ ಸತ್ನಲ್ಲಿ ಸಿಕ್ಕಾಪಟ್ಟೆ ಅಗಾಧ ನಡೆದಿದೆ ಅಂತ ಹೇಳ್ತಾರೆ. ಅವ್ರ ಮೂವರೇನ್ ಪಾಪ ಎಫರ್ಟ್ ಕೊಡಲ್ಲ, ಅವ್ರ ಮೂವರೇನ್ ಆದೇಶ ಮಾಡೋದಲ್ಲ, ಅವ್ರ ಮೂವರಿಗೆಲ್ಲ ಕ್ವಶನ್ ದಯಮಾಡಿ ಕಮಿಷನರ್ಗೆ, ಯಾಕಂದ್ರೆ ನಿಮ್ಮ ಹತೋಟಿ ಕೆಳಗಿರುತ್ತೆ. ದಯಮಾಡಿ ಪೇಪರ್ನಾಗ ಮರ್ಯಾದೆ ಹೋಗ್ತಾ ಇರ್ತದೆ. ಇಡೀ ಜಿಲ್ಲೆ ಒಳಗೆ ನಾವು ತಲೆ ಬಗ್ಗಿಸುವಂತ ಪರಿಸ್ಥಿತಿ ಸಿರದವರು. ಇದಕ್ಕೆ ಏನ್ ಉತ್ತರ ಕೊಡ್ತೀರಿ? ಒಂದನೇ ಪಾಯಿಂಟ್ ಮ್ಯಾನೇಜರ್ ನೀವು ಓದ್ತಾ ಇರಿ, ಅವ್ರ ಪಾಯಿಂಟ್ಗೆ ಉತ್ತರ ಕೊಡ್ತಾ ಇರ್ಲಿ. ನೀವು ದಯಮಾಡಿ ಬಂದು ಪೇಪರ್ ತಗೊಂಡು ಹೋಗ್ರಿ. ಇಂಪಾರ್ಟೆಂಟ್ ಅಷ್ಟೇ, ಎಲ್ಲದೂ ಬೇಡ, ಇಡೀ ಪೇಪರ್ ಓದಕ್ಕೂ ಮರ್ಯಾದೆ ಸಿರದ್ದು. ಈ ಮರ್ಯಾದೆ ತಗೊಂಡ್ರೆ ಸಾಕು ನಾವೀಗ.
ಅವಶ್ಯಕತೆ ಇಲ್ಲ ಈಗ ಬಜೆಟ್.
ಏನ್ ಅವಶ್ಯ ಅಲ್ಲಣ್ಣ, ಉತ್ತರ ಕೊಡ್ಲಿ ಕಮಿಷನರ್. ಪಾಪ ನಾ ಅದಕ್ಕೆ ಅವ್ರ ಮೂವರ ಬಗ್ಗೆ ನಾವು ಮಾತಾಡ್ತಿಲ್ಲಲ್ಲ, ಕಮಿಷನ್ ಉತ್ತರ ಕೊಡ್ಲಿ. ಬಜೆಟ್ನಾಗೆ ಅದು ಇಡೀ ತಾಲೂಕಂದ್ರೆ ಇಡೀ ಟೌನ್ ಮರ್ಯಾದೆ ಹೋಗ್ತಾ ಐತಿ. ಒಂದ್ ಪೇಪರ್ ಯಾರು ಒಂದ್ ಪೇಪರ್ ಬರೆದು ಮರ್ಯಾದೆ ಹೋಗ್ತಾ ಐತಿ. ದಯಮಾಡಿ ಒಂದೊಂದು ಪಾಯಿಂಟ್ ಹೋದ್ರಿ, ಅವ್ರು ಉತ್ತರ ಕೊಡ್ಲಿ ಕಮಿಷನರ್.
ಬಿ ಖಾತಾ ಅಂದ್ರೆ ಟ್ರಾನ್ಸಾಕ್ಷನ್ ಆಗಲ್ಲ,
ಹ್ಮ್ ಆಗಲ್ಲ ಅಂತ.
ಟ್ರಾನ್ಸಾಕ್ಷನ್ ಆಗಲ್ಲ ಬಿ ಖಾತೆಗೆ. ಬಿ ಖಾತೆನ ಏನಾರ ಮಾಡಿ ಎ ಖಾತೆಗೆ ಪರಿವರ್ತನೆ ಮಾಡ್ಕೊಳಕ್ಕೆ ಒಂದು ಅವಕಾಶ ಇರುತ್ತೆ, ಮಾಡ್ಕೋಬೇಕು. ಬಿ ಖಾತೆ ಅಂದ್ರೆ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಬೇಕು. ಸ್ವಲ್ಪ ದಿವಸ ನೋಡೋಣ, ಈ ಪ್ರತಿಕ್ರಿಯೆ ಏನಾಗುತ್ತೆ ನೋಡೋಣ ಅಸೆಂಬ್ಲಿನಲ್ಲಿ.
ಸರ್, ಈ ಖಾತೆ ಅಭಿಯಾನ ಅದು ಈ ಖಾತೆ ಚಾಲನೆ ಮಾಡ್ಬಿಡಿ ಸರ್.
ಟ್ರಾನ್ಸಾಕ್ಷನ್ ಮಾಡೋಕ್ಕೂ ಅವಕಾಶ ಬರುತ್ತೆ.
ಈ ಖಾತೆದು ನಿನ್ನೆ ಚಾಲನೆ ಐತಲ್ಲ.
ಅದನ್ನೇ ಅದನ್ನೇ ಮಾತಾಡ್ತಿರೋದು, ಅದನ್ನೇ ಮಾತಾಡ್ತಿರೋದು, ಅದನ್ನೇ ಸಾಹೇಬ್ರು ಆ ತರ ಬೇಡ, ಏಕಾತೆ ಅಂತಾನೆ ಮಾಡೋಣ.
ಅದಕ್ಕೆ ಅದಕ್ಕೆ ಬಂದ್ರೆ ಈಗ
ಏ, ಈಗ.
ಸಾಲಿನಲ್ಲಿ ಏನ್ ನೀವು ಅಭಿವೃದ್ಧಿಯ ಪಕ್ಷಿನೋಟ ಏನ್ ಮಾಡಿದ್ರೆ ಅದಕ್ಕೆ ಸ್ವಾಗತ ಕೊಡ್ತೀವಿ ಎಲ್ಲ ಎಲ್ಲ ಸದಸ್ಯರ ಪರವಾಗಿ. ಇದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಒಂದ್ ಕೋಟಿ ಒಂದು ಮುಕ್ಕಾಲು ಕೋಟಿ ರೂಪಾಯಿ ದುಡ್ಡನ್ನ ಸೇವ್ ಮಾಡಿ ಇಟ್ಟಿದ್ವಿ ಪುಟ್ಟಮ್ಮ ಕ್ಷೇತ್ರ ಅಭಿವೃದ್ಧಿಗೆ ಅಂತ ಹೇಳಿ. ಇವತ್ತಿನ ದಿವಸವರೆಗೂ ಆ ಫೈಲ್ ನಾನು ಮುಟ್ತಿಲ್ಲ. ನಮ್ಮ ಇಂಜಿನಿಯರ್ ಕೇಳಿದ್ರೆ ಈಗ ಮಾಡೋಣ ಆಗ ಮಾಡೋಣ ಅಂತ ಮುಂದಕ್ಕೆ ಹೋಗ್ತಾರೆ ಇಂಜಿನಿಯರು. ಅದಕ್ಕೆ ಈಗ ಒಂದು ಠರಾವ್ ಆಗ್ಬೇಕು ನಮೀಗ. ಏನು ಯಾವ್ದು ಏಜೆನ್ಸಿ ಫಿಕ್ಸ್ ಮಾಡಿ ಆ ಸಮುದಾಯ ಭವನಕ್ಕೆ ಏನು ಹಣ ಇಟ್ಟಿದ್ವಿ ನಾವು, ಒಂದು ಈ ನೀಲಿ ನಕ್ಷೆ ರೆಡಿ ಆಗ್ಬೇಕಾದ್ರೆ ಅದಕ್ಕೆ ತಿರ್ಗಿ ಬೇರೆ ಉದ್ದೇಶ ಮಾಡ್ಕೋಬಾರ್ದು. ನಾನೆಲ್ಲೋ ಕೇಳ್ಪಟ್ಟೆ ಅದನ್ನ ಮಾನ್ಯ ಎಂ ಎಲ್ ಎ ಶಾಸಕರು ಏನೋ ಹಾ
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ. ಈಗ ನೀವು ಪುಟ್ಟಮ್ಮನ ಛತ್ರ ದಾನ ಕೊಟ್ಟಿರೋದು, ಈಗ ನಗರಸಭೆಯಿಂದ ನಾವೆಲ್ಲ ಅಭಿವೃದ್ಧಿ ಮಾಡೋಣ ಎಲ್ಲ ಸೇರ್ಕೊಂಡು.
ಹೇಳಿ. ಹಾ
ಅದಂದ್ರ ನಗರಸಭೆಗೆ ಏನಾದ್ರು ಯಾರನ್ನ ನಿವಾರಣೆ ಮಾಡೋರು ಯಾರು?
ಸರ್, ಅದಕ್ಕೆ ಸರ್ ಹೇಳಿ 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 ನಿಮ್ದೆಲ್ಲ ಕ್ಲಾಸ್ ಕೊಡ್ತೀನಿ ಹೇಳಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ನಿಮ್ ಪ್ರಶ್ನೆ ಕರೆಕ್ಟ್ ಆಗಿದೆ, ನೀವೆಲ್ಲ ನೀವು ಮಾಡ್ತಿರೋ ಕರೆಕ್ಟ್ ಆಗಿದೆ.
ಹಾ ಹೇಳಿ, ಎಲ್ಲ ಕ್ಲಾಸ್ ಕೊಡ್ತೀನಿ ಹೇಳಿ.
ಈಗ ಒಂದ್ ನಿಮಿಷ ಹೇಳ್ತೀನಿ, ನಗರಸಭೆ ದುಡ್ಡು ಈಗ ಒಂದೂವರೆ ಕೋಟಿ ಎರಡು ಕೋಟಿನೋ ಬಡ್ಡಿ ಬಂದಿರೋದಿಲ್ಲ, ಎಷ್ಟಿದೆ ಅದು?
ಒಂದ್ ಕೋಟಿ ತೊಂಬತ್ತು ಲಕ್ಷ ಐತೆ,
ಒಂದು ಒಂದು ಮುಕ್ಕಾಲು ಕೋಟಿ ಇದೆ, ಸರಿನಾ?
ಒಂದು ತೊಂಬತ್ತೈತೆ.
ಅಭಿವೃದ್ಧಿ ಮಾಡೋಣ, ರೆಡಿ, ನಾವೆಲ್ಲರೂ ಮೂವತ್ತಾರು ಜನ ಒಟ್ಟಾಗಿ ಸೇರಿಸಿ ಮಾಡ್ತೀವಿ.
ಹಾ
ನಿರ್ವಹಣೆ ಮಾಡೋರು ಯಾರು?
ಸರ್ ಸರ್ ನಗರಸಭೆನ ಹೆಂಗಾರು ಮಾಡ್ತಾರೆ ಹೇಳಿ ಹೇಳಿ.
ಏನಿಲ್ಲ, ಅವರು ನಿಮಿಷ ಒಂದ್ ನಿಮಿಷ, ಅವ್ರ ಮೊಮ್ಮಕ್ಕಳು ಅವರು ನಮ್ಮ ಜಾಗ ಇದು, ನಮಗೆ ಬಿಟ್ಕೊಡ್ರಿ. ಆ ನಮ್ಮ ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರ ವಂಶಸ್ಥರು ಯಾರೋ ಬಂದಿದಾರಂತೆ, ಅದು ನನ್ಗೊಂದು ಅಣ್ಣ, ನನ್ ಸಣ್ಣ ಮಾಹಿತಿ, ನಿಂದಷ್ಟು ಮಾಹಿತಿ ಇಲ್ಲ. ಅವ್ರು ಯಾರೋ ಅವ್ರ ವಂಶಸ್ಥರು ಯಾರೋ ಬಂದು ನಮ್ ಜಾಗ ಇದು, ನಮ್ ತಾತ ಅಜ್ಜಿ ಮಾಡಿರೋದು, ನಾವು ಧರ್ಮಕ್ಕೋಸ್ಕರ ಬಿಟ್ಟಿರೋದು, ಧರ್ಮಛತ್ರ ನಡಿಬೇಕು ಅಂತ ಹೇಳ್ತಾರೆ. ನಿರ್ವಹಣೆ ಮಾಡೋದಕ್ಕೆ ನೀವು ದುಡ್ಡು ಹೆಂಗ್ ಕಲೆಕ್ಷನ್ ಮಾಡ್ತೀರಾ? ನಗರಸಭೆಯಿಂದ ಫೀಸ್ ಏನ್ ಮಾಡ್ತೀರಾ?
ಮುಗಿತಾ ಸರ್ ಇದು?
ಹಾ,
ಆಯ್ತಾ? ಎರಡ್ ಸಾವಿರದ ಮೂರರಲ್ಲಿ ನಾವು ಹೈಕೋರ್ಟ್ ಅಲ್ಲೇ ಕೇಸ್ ಗೆದ್ಕೊಂಡ್ ಬಂದ್ವಿ ಅದನ್ನ. ಏನಕ್ಕೆ ಅವರು ಕೇಸ್ ಅಪೀಲ್ ಹೋಗಿದ್ರು ಅಂತಂದ್ರೆ, ನಾವು ಪುಟ್ಟಮ್ಮ ದಂಡು ಪುಟ್ಟಮ್ಮ ಪಾಪನವರು ನಾವು ಧಾರ್ಮಿಕ ಕಾರ್ಯ ನಡೆಸೋಕೋಸ್ಕರ ನಿಮಗೆ ಆ ಸಂಬಂಧಪಟ್ಟ ಪ್ರಾಪರ್ಟಿ ಬಿಟ್ಕೊಟ್ಟಿದ್ವಿ, ನೀವು ಸರ್ಕಾರಿ ಕಚೇರಿ ನಡೆಸಿದ್ರೆ ಅದಕ್ಕೆ ನಾವ್ ಯಾಕೆ ವಾಪಸ್ ಪಡಿಬಾರ್ದು ಅಂತ ಹೇಳಿ ನಾವು ದಾವ ಹಾಕಿದ್ರು. ಅದನ್ನ ಶಿರಾ ಕೋರ್ಟಲ್ಲಿ ನಡೆಸಿದ್ವಿ. ತಿರ್ಗಿ ಹೈಕೋರ್ಟ್ ಹಾಕಿದ್ರು, ತಿರ್ಗಿ ಶಿರಾ ಕೋರ್ಟಿಗೆ ಬಂತು. ಶಿರಾ ಕೋರ್ಟಿಗೆ ಬಂದಾಗ ಶಿರಾ ನಾಗರಿಕ ಹಿತರಕ್ಷಣಾ ವೇದಿಕೆ ಅಂತ ಒಂದು ಬಂಡಿ ರಂಗನಾಥಮ್ಮನವರು ಒಂದು ಸೆಟಪ್ ಮಾಡ್ಕೊಂಡ್ರು. ಸೆಟಪ್ ಮಾಡ್ಕೊಂಡು ನಾವು ನಮಗೆ ಕೊಡಿ ಅಂತ ಹೋದವರು. ಅವಾಗ ನಾವೇನು ಮಾಡಿದ್ವಿ, ಅದನ್ನ ಒಂದು ರೆಸಲ್ಯೂಷನ್ ಮಾಡ್ಕೊಂಡು ಜಿಲ್ಲಾಧಿಕಾರಿ ಮುಂದೆ ಹೋಗಿ ಜಿಲ್ಲಾಧಿಕಾರಿಯಿಂದ ಪಾರ್ಟಿ, ಜಿಲ್ಲಾಧಿಕಾರಿ ಪಾರ್ಟಿ ಅಂದ್ರೆ ನಾಲ್ಕು ಪಾರ್ಟಿ ಆದ ಬನ್ನೇ ಪಾರ್ಟಿ ಮಾಡಿದ್ರೆ ಅದನ್ನ ಡಿ ಟಿ ಪುಟ್ಟರಂಗಸ್ವಾಮಿ ಆರ್ಡರ್ ಮಾಡಿದ್ರು. ಏನಂತ ಆರ್ಡರ್ ಮಾಡಿದ್ರು? ಅದೇ ಟೋಟಲ್ ಆಗಿ ಗಿಫ್ಟ್ ಕೊಟ್ಟ ಪ್ರಾಪರ್ಟಿ ನಮ್ದೇನೆ ಪ್ರಾಪರ್ಟಿ. ಇವತ್ತು ಪ್ರಾಪರ್ಟಿ ಮಾಲೀಕ ಬಂದ್ಬಿಟ್ಟು ನಗರಸಭೆ ಆಯುಕ್ತ ಪ್ರಾಪರ್ಟಿ ಮಾಲೀಕ, ಯಾರು ಯಾರು ಕ್ವಶನ್ ಮಾಡಲ್ಲ. ಕ್ವಶನ್ ಮಾಡಕ್ ಅವಕಾಶ ಏನಿದೆ ಅಂತ ಅಂದ್ರೆ, ನಾವೇನ್ ಅಭಿವೃದ್ಧಿ ಪಡಿಸ್ತಾನೆ ಇದ್ರೆ ಅದು ಕೇಳ್ಬೋದು ಅಷ್ಟೇನೆ. ಇವತ್ತು ಟೆನ್ ಟೆನ್ ಇರೋದು ಕಮಿಷನರ್ಸ್ಗೆ ಪ್ರಾಪರ್ಟಿ ಇರೋದು.
ಪ್ರಾಪರ್ಟಿ ಹೆಸರು ಏ ಯಾರೋ ಅದ್ರ ದಾಖಲಾತಿ ಎಲ್ಲಿದೆಯಪ್ಪ?
ಹಾ, ಕಮಿಷನರ್ಸ್ಗೆ ಇರೋದು. ಎಲ್ಲ ದಾಖಲಾತಿ ಇದೆಯಲ್ಲ ಸರ್, ನಮ್ದೇ ಪ್ರಾಪರ್ಟಿ ಅದು.
ಅದು ಸರಿನಾ?
ಹಾ, ದಾಖಲಾತಿ ಇಲ್ಲದೆ ನನ್ನ ಮಾಲೀಕ ನಮ್ಮ ಹೆಸರು ಇದೆಯಲ್ಲ, ಏ, ಎಲ್ಲ ನಮ್ಮ ಹೆಸರು ಇದೆ.
ಎಲ್ಲಿ ಅವ್ರು ಆರೋ ಎಲ್ಲಪ್ಪ? ಆರೋ ಒಂದು ದಾಖಲಾತಿ
ಆರೋಗ್ಯ ಏನ್ ಗೊತ್ತಿದೆ? ಕೇಸ್ ಫೈಲ್ ಪ್ರಾಪರ್ಟಿ ಇದೆಯಲ್ಲ ನನ್ನ ಹತ್ರ.
ಆರೋಗ್ಯ ಹೆಂಗ್ ಗೊತ್ತೈತ್ರಿ ಪಾಪ?
ಆರೋಗ್ಯ ಗೊತ್ತಿದೆ ಸರ್.
ಯಾಕಂದ್ರೆ ಹೋಗ್ಬೇಕಲ್ಲ.
ಸರ್, ಕೇಸ್ ಅಜಯ್ ಅವರೇ, ಅಜಯ್ ಅವರೇ, ಕೇಸ್ ಗೆದ್ರೆ ನಾನ್ ಸರ್ ಅದು ಕೇಸ್ ಏನ್ ಮಾಡಕ್ಕಿಲ್ಲ ಸರ್ ಅಲ್ಲಿ.
ಗೊತ್ತಾಯ್ತು.
ಅದು ಸಮುದಾಯ ಭವನ ಆಗ್ಬೇಕು. ಏನ್ ಅವ್ರಿಗೆ ದಾನ ಕೊಟ್ಟಿದ್ದಾರೆ, ಅವ್ರು ಧಾರ್ಮಿಕ ಕಾರ್ಯ ಬಳಸ ಕೊಟ್ಟಿರೋದು. ಸಮುದಾಯ ಭವನ ಮಾಡಿ ಏನ್ ಒಂದ್ ಜಾತಿ ಮೀಸಲಾಗಿಲ್ಲ, ಇರ್ರೆಸ್ಪೆಕ್ಟಿವ್ ಕ್ಯಾಸ್ಟ್ ಅದಕ್ಕೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.